ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು GCompris ಅಂದ್ರೆ ಏನು, ಜಿಕಾಂಪ್ರಿಸ್ನ ಬಳಸ್ಕೊಂಡು ನಮ್ಮ ಕಲಿಕೆನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಯಾವ ರೀತಿಯ ಪ್ರಯೋಜನಗಳನ್ನ ಪಡ್ಕೋಬಹುದು ಅನ್ನೋದ್ರ ಬಗ್ಗೆ ಕಲ್ತ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ GCompris ಟೂಲ್ನ ಲಾಂಚ್ ಮಾಡೋದು ಹೇಗೆ, GCompris ಇಂಟರ್ಫೇಸ್ನಲ್ಲಿರೋ ಐಕಾನ್ಸ್ ಮೂಲಕ ಅದನ್ನ ಬಳಸೋದು ಹೇಗೆ, ಜೊತೆಗೆ ಈ ಸಾಫ್ಟ್ವೇರ್ ಒಳಗಡೆ ಯಾವ ವಿಷಯಗಳಿಗೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳಿರುತ್ತೆ ಅನ್ನೋದ್ರ ಬಗ್ಗೆ ಕಲ್ತ್ಕೊಳ್ಳೋಣ. GCompris ಟೂಲ್ನ ಲಾಂಚ್ ಮಾಡೋದಕ್ಕೆ ಇಲ್ಲಿ ಶೋ ಅಪ್ಲಿಕೇಶನ್ಸ್ ಐಕಾನ್ ಇದೆಯಲ್ವಾ, ಇಲ್ಲಿ ಕ್ಲಿಕ್ ಮಾಡಬೇಕು. ನಂತರ ಸರ್ಚ್ ಬಾರ್ ಅಲ್ಲಿ GCompris ಅಂತ ಟೈಪ್ ಮಾಡಿದ್ರೆ ಈ ತರ ಐಕಾನ್ ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ GCompris ಟೂಲ್ನ ಲಾಂಚ್ ಮಾಡಬಹುದು. ಇದೇ ರೀತಿ ರಾಸ್ಬೆರಿ ಪೈ ಕಂಪ್ಯೂಟರ್ ನಲ್ಲಿ GCompris ಟೂಲ್ನ ಲಾಂಚ್ ಮಾಡಬೇಕು ಅಂದ್ರೆ ಅಪ್ಲಿಕೇಶನ್ಸ್ ಮೆನು ಮೇಲೆ ಕ್ಲಿಕ್ ಮಾಡಿದ್ರೆ ಗೇಮ್ಸ್ ಸೆಕ್ಷನ್ ಇದೆಯಲ್ವಾ, ಇಲ್ಲಿಗೆ ಹೋಗಿ GCompris ಮೇಲೆ ಕ್ಲಿಕ್ ಮಾಡಿ ನೀವು ಟೂಲ್ನ ಲಾಂಚ್ ಮಾಡಬಹುದು. GCompris ಓಪನ್ ಆಗಿದ ತಕ್ಷಣ ಈ ತರ ಆಡಿಯೋ ಕೇಳಿಸುತ್ತೆ. ನೀವು ಕೀಬೋರ್ಡ್ ನಲ್ಲಿರೋ ವಾಲ್ಯೂಮ್ ಬಟನ್ಸ್ ನ ಬಳಸ್ಕೊಂಡು ವಾಲ್ಯೂಮ್ ನ ಜಾಸ್ತಿ ಕಡಿಮೆ ಮಾಡ್ಕೋಬಹುದು. ಓಪನ್ ಆಗಿದ ತಕ್ಷಣ ಈ ತರ ಕಾಣಿಸುತ್ತಲ್ವಾ, ಇದಕ್ಕೆ GCompris main menu ಅಂತ ಕರಿತೀವಿ. ಇಲ್ಲಿ ಪಿಕ್ಚರ್ಸ್ ನೋಡ್ತಾ ಇದ್ದೀರಾ ಅಲ್ವಾ ನೀವು, ಇವುಗಳಿಗೆ ಐಕಾನ್ಸ್ ಅಂತ ಕರಿತೀವಿ. GCompris ಸಾಫ್ಟ್ವೇರ್ ಒಳಗಡೆ ಇರೋ ಆಟಗಳು ಮತ್ತೆ ಚಟುವಟಿಕೆಗಳನ್ನ ನಾವು ಇಲ್ಲಿ ಎಂಟು ಕೆಟಗರೀಸ್ ಅಥವಾ ವಿಭಾಗಗಳಲ್ಲಿ ನೋಡ್ಬೋದು. ಇಲ್ಲಿ ಕ್ಯಾಟ್ ಕೀಬೋರ್ಡ್ ಮತ್ತೆ ಮೌಸ್ ಇಟ್ಕೊಂಡಿರೋ ಐಕಾನ್ ಇದೆಯಲ್ವಾ, ಈ ಕೆಟಗರಿನಲ್ಲಿ ಕೀಬೋರ್ಡ್ ಮತ್ತೆ ಮೌಸ್ ನ ಬಳಸ್ಕೊಂಡು ಆಡುವಂತಹ ಆಟಗಳನ್ನ ನೋಡಬಹುದು. ನೀವು ಯಾವ್ದಾದ್ರೂ ಆಟ ಆಡ್ಬೇಕು ಅಂದ್ರೆ ಈ ತರ ಕ್ಲಿಕ್ ಮಾಡ್ಬೇಕು. ಕ್ಲಿಕ್ ಮಾಡಿದ್ರೆ ಆ ಆಟ ಓಪನ್ ಆಗುತ್ತೆ. ಪ್ರತಿ ಆಟದಲ್ಲೂ ಲೆವೆಲ್ಸ್ ಇರುತ್ತೆ. ಈ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀರಾ, ಈ ಆರೋ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂದಿನ ಲೆವೆಲ್ಗೆ ಬರ್ತೀರಾ. ಇಲ್ಲಿ ಕ್ಲಿಕ್ ಮಾಡಿ ಆ ಆಟನ ಆಡೋದು ಹೇಗೆ ಅಂತ ಓದಿ ತಿಳ್ಕೊಬೋದು. ನಂತರ ಮೆನುಗೆ ವಾಪಸ್ ಹೋಗಕ್ಕೆ ಈ ಐಕಾನ್ ಮೇಲೆ ಕ್ಲಿಕ್ ಮಾಡ್ಬೋದು ಅಥವಾ ಕೀಬೋರ್ಡ್ ನಲ್ಲಿರೋ ಎಸ್ಕೇಪ್ ಕೀನ ಪ್ರೆಸ್ ಮಾಡ್ಬೋದು. ಈ ಕೆಟಗರಿನಲ್ಲಿ ಲಾಜಿಕ್, ಫೈನ್ ಆರ್ಟ್ಸ್, ಮ್ಯೂಸಿಕ್ ಅಂತ ಮೂರು ಸೆಕ್ಷನ್ಸ್ ಇವೆ. ಲಾಜಿಕ್ ಸೆಕ್ಷನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡಿ ಆಟ ಆಡುವಂತಹ ಆಟಗಳಿರತ್ತೆ. ಹಾಗೆ ಫೈನ್ ಆರ್ಟ್ಸ್ ಸೆಕ್ಷನ್ ಅಲ್ಲಿ ಕಲೆಗೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳಿರತ್ತೆ. ನಂತರ ಮ್ಯೂಸಿಕ್ ಸೆಕ್ಷನ್ ಅಲ್ಲೂ ಸಂಗೀತಕ್ಕೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳೆಲ್ಲ ಇರತ್ತೆ. ಇಲ್ಲಿ ಒಂದು ಪಿಗ್, ಟೆಸ್ಟ್ ಟ್ಯೂಬ್ ಮತ್ತೆ ಬೀಕರ್ ಇಟ್ಕೊಂಡಿದ್ಯಲ್ವಾ, ಇಲ್ಲಿ ಕ್ಲಿಕ್ ಮಾಡಿದ್ರೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಕಲ್ತ್ಕೊಳ್ಳೋದಕ್ಕೆ ಮೂರು ಸೆಕ್ಷನ್ಸ್ ಅಲ್ಲಿ ಆಟಗಳು ಮತ್ತೆ ಚಟುವಟಿಕೆಗಳಿರತ್ತೆ. ಎಕ್ಸ್ಪೆರಿಮೆಂಟ್ ಸೆಕ್ಷನ್ ಅಲ್ಲಿ ಇಷ್ಟೆಲ್ಲ ಆಟಗಳಿರತ್ತೆ. ಹಿಸ್ಟ್ರಿ ಸೆಕ್ಷನ್ ಅಲ್ಲಿ ಕುಟುಂಬದಲ್ಲಿ ಯಾರೆಲ್ಲ ಇರ್ತಾರೆ, ಅವರನ್ನ ಇಂಗ್ಲಿಷಲ್ಲಿ ಏನಂತ ಕರಿತೀವಿ ಅಂತ ಕಲ್ತ್ಕೊಳ್ಳೋದಕ್ಕೆ ಆಟಗಳು, ಚಟುವಟಿಕೆಗಳಿದೆ. ಹಾಗೇನೆ ಜಿಯೋಗ್ರಫಿ ಸೆಕ್ಷನ್ ಅಲ್ಲೂ ಕೂಡ ಭೂಗೋಳದ ಬಗ್ಗೆ ಕಲ್ತ್ಕೊಳ್ಳೋದಕ್ಕೆ ಆಟಗಳು, ಚಟುವಟಿಕೆಗಳಿದೆ. ನಂತರ ಈ ಸೆಕ್ಷನ್ ಅಲ್ಲಿ maze, photo hunter, memory games ಎಲ್ಲ ಇರುತ್ತೆ. ನಂತರ ಒನ್ ಟೂ ತ್ರೀ ಅಂದ್ರೆ ಗಣಿತಕ್ಕೆ ಸಂಬಂಧಪಟ್ಟಿದ್ದಲ್ವಾ, ಗಣಿತಕ್ಕೆ ಸಂಬಂಧಪಟ್ಟ ವಿಷಯಗಳನ್ನ ಕಲ್ತ್ಕೊಳ್ಳೋದಕ್ಕೆ ಈ ಕೆಟಗರಿನಲ್ಲೂ ಕೂಡ ಮೂರು ಸೆಕ್ಷನ್ಸ್ ಇವೆ. ನ್ಯೂಮರೇಷನ್ ಸೆಕ್ಷನ್ ಅಲ್ಲಿ ಇಷ್ಟೆಲ್ಲ ಆಟಗಳಿದೆ. ಅರಿಥಮೆಟಿಕ್ ಸೆಕ್ಷನ್ ಅಲ್ಲಿ ಗಣಿತಕ್ಕೆ ಸಂಬಂಧಪಟ್ಟ ಆಟಗಳು, ಚಟುವಟಿಕೆಗಳೆಲ್ಲ ಇರುತ್ತೆ. ಹಾಗೇನೆ ಇಲ್ಲೂ ಕೂಡ ಅದೇ ರೀತಿ ಗಣಿತ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಮಾಡೋ ಆಟ ಚಟುವಟಿಕೆಗಳೆಲ್ಲ ಇರುತ್ತೆ.
ಈ ಕೆಟಗರಿನಲ್ಲಿ ನಾವು ಪಜಲ್ಸ್ನೆಲ್ಲ ನೋಡ್ಬೋದು. ನಾವು ಯೋಚನೆ ಮಾಡಿ ನಮ್ಮ ಬುದ್ಧಿನ ಚುರುಕುಗೊಳಿಸ್ಕೊಳ್ಳೋದಕ್ಕೆ ಸಹಾಯ ಮಾಡೋ ಆಟಗಳೆಲ್ಲ ಇರುತ್ತೆ. ಎ ಬಿ ಸಿ ಅಂದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಿದ್ದಲ್ವಾ, ಇಂಗ್ಲಿಷ್ ಸಂಬಂಧಪಟ್ಟ ವಿಷಯಗಳನ್ನ ಕಲ್ತ್ಕೊಳ್ಳೋದಕ್ಕೆ ಇಲ್ಲೂ ಕೂಡ ಮೂರು ಸೆಕ್ಷನ್ಸ್ ಅಲ್ಲಿ ಆಟಗಳು, ಚಟುವಟಿಕೆಗಳೆಲ್ಲ ಇರುತ್ತೆ. ಹಾಗೆ ವೊಕ್ಯಾಬ್ಯುಲರಿ ಸೆಕ್ಷನ್ ಅಲ್ಲೂ ಇಂಗ್ಲಿಷ್ ಕಲ್ತ್ಕೊಳ್ಳೋದಕ್ಕೆ ಸಹಾಯ ಆಗೋ ರೀತಿ ಆಟಗಳಿರತ್ತೆ. ನಂತರ ಈ ಕೆಟಗರಿನಲ್ಲಿ bar game, tic tac toe ಈ ತರ ಆಟಗಳಿರತ್ತೆ. ಈ ಆಟಗಳನ್ನ ನೀವು ನಿಮ್ಮ ಫ್ರೆಂಡ್ಸ್ ಜೊತೆಗೂ ಆಡ್ಬೋದು. ನಂತರ ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಗೆ ಯಾವ್ದಾದ್ರು ಆಟ ಅಥವಾ ಚಟುವಟಿಕೆ ಹೆಸರು ಗೊತ್ತಿದ್ರೆ ಅದನ್ನ ಇಲ್ಲಿ ಟೈಪ್ ಮಾಡೋದ್ರ ಮೂಲಕ ನೀವು ಹುಡುಕಿ ಆಡ್ಬೋದು. ನಾನಿವಾಗ ಮೇಜ್ ಅಂತ ಟೈಪ್ ಮಾಡಿದ್ದೀನಲ್ವಾ, ನಂತರ ಈ ತರ ಆ ಹೆಸರಿರೋ ಆಟಗಳು ಕಾಣಿಸುತ್ತೆ. ಇಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಆ ಆಟನ ಆಡ್ಬೋದು. ಹಾಗೆ ಕೆಳಗಡೆ ನಾಲ್ಕು ಐಕಾನ್ಸ್ ಇವೆ ಅಲ್ವಾ, ಇದಕ್ಕೆ ಕಂಟ್ರೋಲ್ ಬಾರ್ ಅಂತ ಕರಿತೀವಿ, ಮತ್ತೆ ಇದಕ್ಕೆ ಆಂಕರ್ ಅಂತ ಹೇಳ್ತೀವಿ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ತರ ಕಂಟ್ರೋಲ್ ಬಾರ್ ಹೈಡ್ ಆಗುತ್ತೆ, ಮತ್ತೆ ಕ್ಲಿಕ್ ಮಾಡಿದ್ರೆ ಕಾಣಿಸುತ್ತೆ. ಈ ಐಕಾನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ GCompris ಸಾಫ್ಟ್ವೇರ್ ಬಗ್ಗೆ ಮಾಹಿತಿ ಸಿಗುತ್ತೆ, ಯಾರು ಇದನ್ನ ಡೆವಲಪ್ ಮಾಡಿದ್ದು ಅನ್ನೋದ್ರ ಬಗ್ಗೆ. ಹಾಗೆ ಇಲ್ಲಿ ಕ್ಲಿಕ್ ಮಾಡಿದ್ರೆ GCompris ಮೇನ್ ಮೆನುನಲ್ಲಿರೋ ಐಕಾನ್ಸ್ ಮೂಲಕ ಸಾಫ್ಟ್ವೇರ್ನ ಬಳಸೋದು ಹೇಗೆ ಅಂತ ಮಾಹಿತಿ ಸಿಗುತ್ತೆ. ಇದು ಸೆಟ್ಟಿಂಗ್ಸ್ ಐಕಾನ್. ಇಲ್ಲಿ ಕ್ಲಿಕ್ ಮಾಡಿ ನೀವು GCompris ಬೇಸಿಕ್ ಸೆಟ್ಟಿಂಗ್ಸ್ ಎಲ್ಲ ಮಾಡ್ಕೋಬಹುದು. ಆಟ ಆಡುವಾಗ ಆಡಿಯೋ ಅಥವಾ ಇನ್ಸ್ಟ್ರಕ್ಷನ್ಸ್ ಕೇಳಿಸ್ಬೇಕು ಅಂದ್ರೆ ಇದನ್ನ ಎನೇಬಲ್ ಮಾಡ್ಕೋಬಹುದು. ಹಾಗೆ ಎಫೆಕ್ಟ್ಸ್ ಬೇಕಂದ್ರೆ ಅದನ್ನ ಕೂಡ ಎನೇಬಲ್ ಮಾಡ್ಕೋಬಹುದು. ಮತ್ತೆ ವಾಲ್ಯೂಮ್ನ ಕೂಡ ಜಾಸ್ತಿ ಕಡಿಮೆ ಮಾಡ್ಕೋಬಹುದು. ನಂತರ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಕೂಡ ನೀವು ಎನೇಬಲ್ ಮಾಡ್ಕೋಬಹುದು. ಹಾಗೆ ಇಲ್ಲಿ ಫಾಂಟ್ ಸೆಲೆಕ್ಟರ್ ಅಂತ ಇದೆಯಲ್ವಾ, ಅಂದ್ರೆ ಆಟ ಅಥವಾ ಚಟುವಟಿಕೆ ಹೆಸರಿದೆಯಲ್ವಾ, ಇಲ್ಲಿರೋ ಅಕ್ಷರಗಳದ್ದು ಸ್ಟೈಲ್ನ ಕೂಡ ಚೇಂಜ್ ಮಾಡ್ಬೋದು. ಇಲ್ಲಿ ಫಾಂಟ್ ಸೆಲೆಕ್ಟರ್ ಅಂತ ಇದೆಯಲ್ವಾ, ಇಲ್ಲಿಗೆ ಹೋಗಿ ಯಾವ್ದಾದ್ರು ಫಾಂಟ್ನ ಸೆಲೆಕ್ಟ್ ಮಾಡೋದ್ರ ಮೂಲಕ ಹಾಗೆ ಫಾಂಟ್ ಅಕ್ಷರಗಳದ್ದು ಸೈಜ್ನ ಕೂಡ ಜಾಸ್ತಿ ಕಡಿಮೆ ಮಾಡ್ಕೋಬಹುದು. ನೀವು ಕ್ಲೋಸ್ ಮಾಡ್ಬೇಕು ಅಂದ್ರೆ ಇಲ್ಲಿ ಕ್ಲಿಕ್ ಮಾಡ್ಬೇಕು. ಮತ್ತೆ ನೀವು ಪ್ರತಿ ಆಟದಲ್ಲೂ ಈ ತರ ಸನ್ ಸಿಂಬಲ್ ಇದೆ ಅಲ್ವಾ, ಸೂರ್ಯನ್ ತರ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಈ ಆಟಗಳು ನಿಮ್ಗೆ ಈ ಸೆಕ್ಷನ್ ಅಲ್ಲಿ ಆಡ್ ಆಗಿರುತ್ತೆ. ಇಲ್ಲಿಂದಾನೇ ನೀವು ಡೈರೆಕ್ಟ್ ಆಗಿ ಆ ಆಟನ ಆಡ್ಬೋದು. ಹಾಗೆ ಇದು GCompris ನ ಕ್ಲೋಸ್ ಮಾಡೋದಕ್ಕೆ ಐಕಾನ್. ಮುಂದಿನ ವಿಡಿಯೋದಲ್ಲಿ ನಾವು ಈ ಕೆಟಗರೀಸ್ ಅಲ್ಲಿರೋ ಕೆಲವು ಆಟಗಳನ್ನ ಆಡೋದು ಹೇಗೆ ಅಂತ ಕಲ್ತ್ಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.